ಫಾಲ್ಸಿಗ ಸರ್ ಬುಕ್ ಮಾಡ್ಕೊಂಡು
ಫುಲ್ ಚಿತಾಲ್ ಪತಾಲ್ ಟೂ ವೀಲರ್ ಬಂದರೆ.
ಕಾಲೇಜಿಂದನೂ ನಾವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು. ಹಾಯ್ ಗಾಯ್ಸ್, ನಮಸ್ತೆ, welcome back to my channel.
真似できないよこのスワッグ、俺たちにしかないスワッグ。肩の力抜いてラックラック、遊び働いて。
Guys, ನಾವಿವಾಗ ಆಲ್ರೆಡಿ ಚಿಕ್ಕಮಂಗ್ಳೂರಲ್ಲಿ ಇದ್ದೀವಿ. ಏನೇ ನೈಟು ತುಂಬ ಲೇಟ್ ಆಗೋಯ್ತು. ನಾವು ಬಿಟ್ಟಿದ್ದೆ ಬೆಂಗಳೂರ ನಾಲ್ಕು ಗಂಟೆ ಆಗೋಯ್ತು ಮಾ ಮಧ್ಯಾಹ್ನ. ಅದಕ್ಕೋಸ್ಕರ ನಾವು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಇವನು ನೈಟ್ ಶಿಫ್ಟ್ ಮುಗಿಸ್ಕೊ ಬರಬೇಕಾಗಿತ್ತು ಕೆಲಸದಿಂದ. ಚಿಕ್ಕಮಂಗ್ಳೂರಿಗೆ ಏನಪ್ಪ ಬಂದಿದ್ದ ವಿಷಯ ಅಂದರೆ, ಇವಾಗ ನಾವು ಪ್ರತಿಯೊಂದು ಫಾಲ್ಸು, ಚಿಕ್ಕಮಗಳೂರು ಯಾವ್ದಾದ್ರು ಫಾಲ್ಸ್ ಇದೆಯೋ, ಜರಿ ಫಾಲ್ಸು, ಅಬಿ ಪ್ರತಿಯೊಂದು ಈ ಲಾಗಲ್ಲಿ ತೋರ್ಸೋಣ ಅಂತ ನಮ್ಮ ಪ್ರಯತ್ನ. ಗೈಸ್, ಇನ್ನೊಂದು ಏನಂದರೆ, ಫಸ್ಟ್ ವಿಡಿಯೋದಲ್ಲಿ ನಮಗೆ ಐನೂರ ಎಪ್ಪತ್ತೆಂಟು ವ್ಯೂಸು. ಒಂದು ಕಡೆ ಖುಷಿ, ವ್ಯೂಸ್ ಬಂದು ಲೈಕ್ಸು ಹಂಡ್ರೆಡ್ ಲೈಕ್ಸ್ ಬಂದಿದೆ.
ಅದು ಬರೀ ಫಸ್ಟ್ ವಿಡಿಯೋದಲ್ಲೇ ವ್ಯೂಸು ಚೆನ್ನಾಗಾಗಿದೆ, ಹತ್ತತ್ರ ಒನ್ ಕೆ ನಿಯರ್ ಬೈ ಹೋಗಿದೆ ಅದು ಫಸ್ಟ್ ವಿಡಿಯೋದಲ್ಲೇ.
ನಮ್ಮ ನಮ್ಮ ಎಡಿಟಿಂಗಲ್ಲಿ ಇರಲಿ, ಮತ್ತು ನಾವು ಮಾತಾಡೋದಿರಲಿ, ಏನೇ ತಪ್ಪಿದ್ರೂ ಒಂದು ಕಮೆಂಟಲ್ಲಿ ಹೇಳಿ ಗಾಯ್ಸ್. ಯಾಕಂದರೆ ನಾವು ಮುಂದೆ ಇನ್ನೊಂದು ಹೆಜ್ಜೆ ಇಡೋಕ್ಕೆ ಒಂದು ನಿಮ್ಮ ನೀವೊಂದು ಕಮೆಂಟಿಂದ ನಮಗೊಂದು ಏನಪ್ಪ ತಿತ್ಕೋತೀವಿ. ನಮ್ಮದೇ ನೋಡು, ನಮಗೇನಾ? ಹಾಂ ಹಾಂ ಕೂಗ್ತಾನೆ ನಾನು. ಈಗ ಹಾಕೋರು.
ಆನ್ಲೈನ್ ಬುಕ್ ಮಾಡಿದ್ದೀರಾ? ಎಂಟ್ರಿ ಬುಕ್ ಮಾಡಬೇಕಲ್ಲ ಸರ್?
ಹಾಂ, ಫಾಲ್ಸ್ಗೆ ಹೋಗ್ತಿರೋದು.
ಹ್ಞೂ ಫಾಲ್ಸಿಗ ಸರ್ ಬುಕ್ ಮಾಡ್ಕೊಂಡು ಬನ್ನಿ.
ಫಾಲ್ಸ್ಗೆ ಫಾಲ್ಸ್ಗೂ ಬುಕ್ ಮಾಡಬೇಕಾ?
ಕೊಡಿ ಸ್ಕ್ಯಾನರು ಸರ್. ಇದು ನಮ್ಮದು ಲಿಂಕ್ ಬರುತ್ತೆ, ಲಿಂಕ್ ಫಿಲಪ್ ಮಾಡಿದ್ದೀರಾ?
ಎಷ್ಟು ಪ್ಲೇಸ್ ಸಿಗುತ್ತೆ ಈಗ ಅಲ್ಲಿ?
ಹ್ಞೂ ಇಲ್ಲಿ ಸೆವೆನ್ ಕಿಲೋ ಫೈವ್ ಕಿಲೋಮೀಟ್ರ್ ಹೋಗಿ ಲೆಫ್ಟ್ ಆದರೆ ಟ್ವೆಲ್ ಕಿಲೋಮೀಟ್ರ್ ಆಗುತ್ತೆ ಮುಳ್ಳಂಗಿರಿ, ಸೀತಾಳೆ ಮುಳ್ಳಂಗಿರಿ.
ಎಷ್ಟು ಫಾಲ್ಸ್ ಸಿಗುತ್ತೆ ಅಣ್ಣ? ಹಾಂ
ಸ್ಟ್ರೈಟ್ ಹೋದರೆ ಮೂರು ಫಾಲ್ಸ್ ಇದೆ, ಜರಿ, ಹೊನ್ನಮ್ಮನಲ, ಮಾಣಿಕ್ಯರ, ದತ್ತಪೀಠ ಟೆಂಪಲ್.
ಹಾಂ ಗೈಸ್, ಚೆಕ್ ಪೋಸ್ಟಲ್ಲಿ ಯಾಕೆ ನಮ್ಮನ್ನ ನಿಲ್ಲಿಸಿದ್ದು ಅಂದರೆ, ಮುಂದಕ್ಕೆ ಇನ್ನು ಚಿಕ್ಕಮಂಗ್ಳೂರಿಗೆ ಯಾರು ಬರ್ತಿದ್ದೀರೋ ನನ್ನ ಸ್ಕ್ರೀನ್ ಮೇಲೆ ಹಾಕಿರೋ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ನೀವು ಹೋಗೋ ಪ್ಲೇಸ್ಗೆ, ಅಂದರೆ ಉದಾಹರಣೆಗೆ ಜರಿ ಫಾಲ್ಸ್ ಆಗಲಿ, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿಗೆ ಹೋಗೋದಾದರೆ ಅದರಲ್ಲಿ ಸ್ಕ್ಯಾನ್ ಮಾಡಿ ಪ್ಲೇಸ್ನ ಮೆನ್ಷನ್ ಮಾಡಿ ಮತ್ತು ಗ ವೆಹಿಕಲ್ ನಂಬರ್ನ ಮೆನ್ಷನ್ ಮಾಡಿ ಬರಬೇಕಾಗತ್ತೆ ಗೈಸ್. ಪ್ರತಿಯೊಬ್ಬರು ಇದು ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಪ್ರತಿಯೊಬ್ಬರು ಮೆನ್ಷನ್ ಮಾಡಿ ಬನ್ನಿ ಗೈಸ್. ಟೂ ವೀಲರ್ಗೆ ಫಿಫ್ಟಿ ರುಪೀಸ್, ಕಾರ್ಗೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಗೈಸ್, ಇವಾಗ ಜರಿ ಫಾಲ್ಸ್ ಹತ್ರ ಬಂದ್ವಿ. ಇಲ್ಲಿಂದ ನಾಲ್ಕು kilometre off road. Off road ಯಾವ ರೀತಿ ಇದೆ ಅಂದರೆ ಬೇರೆ ಲೆವೆಲು. ಇವತ್ತು ಮಳೆ ಇಲ್ಲ, ಅದಕ್ಕೆ ಕರೆಕ್ಟಾಗಿ ಹೋಗ್ತಾ ಇದೀವಿ. ಮಳೆ ಇದ್ರೆ ತುಂಬ ಕಷ್ಟ ಅಂತೆ. ಈ ಗಾಡಿ ಅವಸ್ಥೆ ಅಲ್ಲಿ ನೀವು ತೋರಿಸ್ತೀನಿ ನೋಡಿ, ಫುಲ್ ಎಲ್ಲ ಕೆಸರಾಗ್ಬಿಟ್ಟಿದೆ. ಮತ್ತೆ ಇಲ್ಲಿ ಯಾರೇ ಬರಂಗಿದ್ರು ಕಂಪಲ್ಸರಿ ಒಬ್ರು ಇರಲಿ, ಒಂದು ಜೀಪ್ಗೆ ಐದು ಜನ, ಒಬ್ರಿದ್ರು ಒಬ್ಬ ಎಂಟ್ನೂರು ರೂಪಾಯಿ ಕೊಡಲೇಬೇಕು ಕಂಪಲ್ಸರಿ. ಅದೇ ಟೂ ವೀಲರ್ ಎಲ್ಲ ಬರೋಕ್ಕಾಗಲ್ಲ. ಹೋಮ್ ಸ್ಟೇ ಮಾಡಿದ್ರೆ ಟೂ ವೀಲರು ಅವ್ರ ಸೇಫ್ಟಿ ಪರ್ಪಸ್ ಬರ್ಬೋದು, ಅವರೇ ಜವಾಬ್ದಾರಿ. ಅದೇ ಗಾಡಿ ಬರೋಕ್ಕೆ ತುಂಬ ಕಷ್ಟ, ಮಳೆಗಾಲದಲ್ಲಂತೂ ತುಂಬ ಕಷ್ಟ. ಇವಾಗ ಇವಾಗ ನೋಡಿದ ಮಟ್ಟಿಗೆ ರೋಡು ಈ ಥರ ಇದೆ. ಗೈಸ್, ಇವಾಗ ಫಾಲ್ಸ್ ಹತ್ರ ಬಂದಿದ್ದೀವಿ. ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಒಂದು ಬಾಡಿಗೆ ಒಂದು ಮಸಾಜ್ ಆಯಿತು ಗೈಸ್ ಬೆಳಿಗ್ಗೆನೆ. ಆ ರೀತಿ ಆಫ್ ರೋಡು ಭಾರಿ, ಟೂ ವೀಲರ್ ಎಲ್ಲ ಬರೋಕ್ಕೆ ಕಷ್ಟ.
ಫುಲ್ಲು ಚಿತಾಲ್ ಪತಾಲ್ ಟೂ ವೀಲರ್ ಬಂದರೆ.
ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಫಾಲ್ಸ್ ಹತ್ರನೇ ಇದ್ದೀವಿ. ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಿದೆ. ಇಲ್ಲಿ ಆಲ್ಮೋಸ್ಟ್ ಬೆಳಿಗ್ಗಿನ ಜಾವ ಎಲ್ಲ ಪ್ರೀ ವೆಡ್ಡಿಂಗ್ ಶೂಟೇ ಅಂತ ನಡೆಯೋದು.
ಗೈಸ್ ಬಂದಿದ್ದಕ್ಕೂ ಸಾರ್ಥಕ ಗೈಸ್, ಮಸ್ತ್ ಎಂಜಾಯ್. ಅಂದರೆ ವೀಕೆಂಡಿಗೆ ಬಂದರೆ ತುಂಬ ಜನ ಇರ್ತಾರೆ,
ವೀಕೆಂಡಿಗೆ ಬಂದ್ರಂತೂ ವೀಡಿಯೋಗಳಂತೂ ಏನು ಮಾಡ್ಕೊಳಕ್ಕಾಗಲ್ಲ, ಚಾನ್ಸೇ ಇಲ್ಲ. ವೀಕ್ ಡೇಸಲ್ಲಿ ಬಂದರೆ ಆರಾಮಾಗಿ ಒನ್ ಅವರ್ ಬೇಕಾದ್ರೂ ಇರ್ಬೋದು, ಆರಾಮಾಗಿ ವೀಡಿಯೋ ಗೀಡಿಯೋ ಎಲ್ಲ ಮಾಡ್ಕೊಬೋದು.
ಯಾರೂ ಇಲ್ಲ ಗೈಸ್. ಇವಾಗ ಇವಾಗ ಅಂದ್ರೆ ಒಂದು ಬ್ಯಾಚ್ ಬಂತು. ನಾವು ಬಂದಾಗ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಿದ್ರು ಬೆಳಿಗ್ಗೆ,
ಎರಡು ಬ್ಯಾಚ್ ಬಿಟ್ಟರೆ ನಾವು ಬಿಟ್ಟರೆ ಯಾರೂ ಇರಲಿಲ್ಲ.
ನಾವಿಬ್ರು ಯಾರೂ ಇಲ್ಲ ಗೈಸ್. ಮಸ್ತ್ ಎಂಜಾಯ್. ಅದನ್ನೆಲ್ಲ ಯೂಟ್ಯೂಬ್ಗೆ ವಿಡಿಯೋ ಹಾಕ್ತೀನಿ ನೋಡಿ ಗೈಸ್. ಒಳ್ಳೊಳ್ಳೆ ವಿಡಿಯೋ ಮಾಡ್ಕೋಬೋದು ವೀಕ್ ಡೇಸ್ ಬಂದರೆ, ವೀಕೆಂಡ್ ಬಂದರೆ ಆಗಲ್ಲ.
ಅಣ್ಣ ಇದೆ ಫಸ್ಟ್ ಕಡೆ ಗ್ರೀನ್ ಜೀಪಲ್ಲಿ ಕೂತೀರಿ, ಎರಡು ನಿಮಿಷ ಬನ್ನಿ.
ಹಾಂ ಅಣ್ಣ, ಓಕೆ, ಹಾಂ ಸರಿ, ಓಕೆ ಅಣ್ಣ, ಆಯ್ತು. ಹಾಂ ಅಣ್ಣ, ಇನ್ನೇನು ಇವಾಗ ಜೀಪ್ ಹತ್ರ ಹೋಗೋದು. ಜಾಸ್ತಿ ಜನ ಇಲ್ಲ ಅಂದರೆ ಜೀಪಲ್ಲಿ ಗಾಡಿಗಳೇ ಹತ್ತಲ್ಲ, ಮಳೆಗೆಲ್ಲ ಬದಿಗಳಾಗ್ಬಿಟ್ಟಿದೆ. ನಡೀರಣ್ಣ, ನಡ್ರಿ ನಡ್ರಿ.
ಟೋಕನ್ ಕೊಟ್ರಾ ನೀವು?
ಇಲ್ಲ ಗೈಸ್, ಜರಿ ಫಾಲ್ಸ್ ಮುಗಿಸ್ಕೊಂಡು ಬಂದು ಜಿಪ್ಲೈನ್ ಮಾಡೋಣ ಅಂತ ಫಸ್ಟ್ ಟೈಮ್ ಇಬ್ಬರು ಬಂದಿದ್ದೀವಿ. ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ ಒಂದ್ಸಲ ನೋಡೋಣ ಬನ್ನಿ ಗೈಸ್. ಅಲ್ಲೇ ಎಲ್ಲಪ್ಪ ಜರಿ ಜರಿ ಫಾಲ್ಸಿಂದ ಒಂದು ಮೂರು ಕಿಲೋಮೀಟ್ರ್ ಹಿಂದ್ಗಡೆ ಇರೋದಿದು. ನಾವೊಂದ್ಸಲ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ನೋಡೋಣ ಬನ್ನಿ. ನೀನು ಫಸ್ಟ್ ಹೋಗಿ ನಾನು ಫಸ್ಟ್ ಹೋಗು ಅಂತ ಜಗಳ ಮಾಡ್ತಿದ್ವಿ. ನಮ್ಮ ಹುಡ್ಗಂಗೆ ಧೈರ್ಯ ಬರಲಿ ಅಂತ ನಾನೇ ಫಸ್ಟ್ ಹೋದೆ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.
ಐಸ್ ಜರಿ ಫಾಲ್ಸ್ ಮುಗಿಸ್ಕೊಂಡು ಇಲ್ಲೇ ಜರಿ ಫಾಲ್ಸಿಂದ ಇನ್ನು ಮೂರು ಕಿಲೋಮೀಟ್ರ್ ಹಿಂದೆ ಏನೋ ಬರ್ತಾನೆ ನೋಡಿದ್ರಿ, ಕ್ಲೋಸ್ ಆಗಿತ್ತು. ಜಿಪ್ ಲೈನ್ ಟ್ರೈ ಮಾಡೋಣ ಅಂತ ಹೇಳಿ ಹೋಗಿದ್ವಿ.
ಇನ್ನೊಂದು ಹೇಳ್ಬೇಕಂದ್ರೆ ಏನೋ ಹೇಳ್ಬೇಕಂದ್ರೆ ನೀವೇನಪ್ಪ ಇವರಿಬ್ರು ಇಷ್ಟು ಕಿಲೋಮೀಟ್ರ್ ದೂರ ಓಡಾಡ್ತಾರೆ, ಒಳ್ಳೆ ಕುಳ ಮಕ್ಕಳ ಕೋಟೆಗಳು, ಆ ಥರ ಏನಿಲ್ಲ ಗೈಸ್. ನಾವು ಮಾಮೂಲಿ ನಾರ್ಮಲ್ ಮಿಡಲ್ ಕ್ಲಾಸೇ.
ಹೊಸದೇನಾದ್ರು ಒಂದು ಪ್ರಯತ್ನ ಮಾಡೋಣ ಅಂತ, ಯಾಕಂದರೆ ನಮ್ಮ ಕಾಲೇಜಿಂದನೂ ನಾವೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ಶಾರ್ಟ್ ಮೂವಿಗಳು ಮಾಡಬೇಕು ಅಂತ ಅವಾಗಿಂದನೂ ನಮಗೊಂದಿತ್ತು ಆಸೆ, ಮಾಡಿ ಮಾಡಲೇಬೇಕು ಅಂತ.
ಹಾಂ,
ಅದು ಅವಾಗೆಲ್ಲ ಮಾಡ್ತಾ ಇರಲಿಲ್ಲ ಅನ್ಕೊಂತಿದ್ರಿ. ಆಮೇಲೆ ಹುಡುಗರು ಬಿಡು ಬಿಡು ಸಪೋರ್ಟ್ ಮಾಡ್ತಾ ಇರಲಿಲ್ಲ ಯಾರು ಹುಡುಗರು.
ಯಾರೂ ಸಪೋರ್ಟ್ ಇರ್ತಿರ್ಲಿಲ್ಲ, ಯಾರೂ ಬರ್ತಾ ಇರಲಿಲ್ಲ.
ಏ ಮಾಡೋಣ ಮಾಡೋಣ ಅಂತಾನೆ ನಾವು ಡಿಗ್ರಿನೇ ಮುಗಿಸ್ಬಿಟ್ರಿ, ಏನೂ ಮಾಡೋಕ್ಕಾಗಲಿಲ್ಲ.
ಹಾಂ, ಆದರೆ ಏನು ಮಾಡೋಕ್ಕಾಗಿರ್ಲಿಲ್ಲ.
ಅದಕ್ಕೋಸ್ಕರನೇ ಇಬ್ಬರು ಪ್ಲ್ಯಾನ್ ಮಾಡಿ ಆಗಿದ್ದಾಯ್ತು ಒಂದು ಮಾಡೋಣ ಅಂತೇಳಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು.
ಆಯಿತು, ಆಮೇಲೆ?
ಗೈಸ್, ನಾವಿವಾಗ ಮಾಣಿಕ್ಯಧಾರ ಫಾಲ್ಸ್ ಹತ್ರ ಇದ್ದೀವಿ. ಇಲ್ಲಿ ಹಂಗೆ ನಮ್ ಬರ್ತಾ ಇಲ್ಲಿ ಲೋಕಲಲ್ಲಿ ಫ್ರೆಂಡ್ ಆದರು, ಇಲ್ಲಿ ಊರವರು. ಬ್ರೋ ನಿಮ್ಮ ಹೆಸರು?
ಬ್ರೋ ನಮ್ಮ ಹೆಸರು ಪುನೀತ್ ಅಂತ.
ಬ್ರೋ ನಿಮ್ಮ ಹೆಸರು?
ದಿಗತ್ ಅಂತ.
ಬ್ರೋ ಹೆಂಗಿದೆ ಚಿಕ್ಕಮಗಳೂರು?
ಚಿಕ್ಕಮಗಳೂರು ನೀವೇ ನೋಡ್ತಿದ್ದೀರಲ್ಲ ಬ್ರೋ, ಸ್ವರ್ಗ.
ಹಾಂ,
ಮತ್ತೆ ಆದಷ್ಟು ಟೂರಿಸ್ಟ್ ಅವ್ರು ಬರಬೇಕಾದ್ರೆ ಇಲ್ಲಿ ಸ್ಟಾರ್ಟಿಂಗು ಕೈಮರ ಹತ್ರ ನಿಮಗೆ ಬಂದ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳೋದಿರುತ್ತೆ. ಸ್ಕ್ಯಾನರ್ ಬಂದ್ಬಿಟ್ಟು ಬ್ರದರ್ ಕೆಳಗಡೆ ಯೂಟ್ಯೂಬ್ ಕೆಳಗಡೆ ಲಿಂಕ್ ಹಾಕಿರ್ತೀವಿ, ಅದು ಸ್ಕ್ಯಾನ್ ಮಾಡ್ಕೊಂಬನ್ನಿ ಆದಷ್ಟು. ನೆಕ್ಸ್ಟ್ ಮಂತಿಂದ ಇವಾಗ ಅಲ್ಲಿ ಸ್ಕ್ಯಾನ್ ಮಾಡ್ಕೊಡೋರು ಯಾರು ಇರಲ್ಲ, ನೀವೇ ಬುಕ್ಕಿಂಗ್ ಮಾಡ್ಕೊಂಡ್ ಬರಬೇಕು.
ಮಾತ್ರ ಬೇರೆ ಲೆವೆಲ್ ಆಗಿದೆ. ಹಾ, ಚೆನ್ನಾಗಿದೆ. ಸ್ನಾನ ಆಯ್ತಾ ಅಣ್ಣ?
ಫುಲ್ ಆಯ್ತಣ್ಣ.